ಗೌರಿ, ಊಟ ತಗೋಬಾರಮ್ಮ, ಹೊಟ್ಟೆ ಹಸಿತಿದೆ, ಊಟ ಮಾಡಬೇಕು.
ತಗೊಬರ್ತಿದ್ದೀನಪ್ಪ, ಒಂದು ನಿಮಿಷ ಬಂದೆ, ಕೂತಿರಿ ಅಲ್ಲಿ. ಅಪ್ಪ, ಊಟ ತಗೊಳ್ಳಿ.
ತಗೋಬಾರಮ್ಮ, ಹೊಟ್ಟೆ ಹಸಿತಿದೆ, ಊಟ ಮಾಡ್ಕೋತೀನಿ. ಸಾಂಬಾರೇನು ಗೌರಿ?
ಹಸಿ ಅವರೆಕಾಳು ಸಾಂಬಾರು ಮಾಡಿದಾಳಪ್ಪ ಅಮ್ಮ.
ಸರಿ, ಯಾವುದೋ ಒಂದು ಕೊಡಮ್ಮ, ಊಟ ಮಾಡ್ತೇನೆ ಮೊದಲು.
ನೀರು ತಗೊಬರ್ತೇನೆ, ನೀವು ಊಟ ಮಾಡ್ತೀರಿ ಅಪ್ಪ. ನೀರು ಕುಡೀರಿ, ತಗೊಳ್ಳಿ ಅಪ್ಪ, ಬಿಸಿ ಮುದ್ದೆ ಊಟ ಮಾಡ್ತಿದ್ದೀರಾ?
ಸರಿ ಅಮ್ಮ ಗೌರಿ, ಅಲ್ಲಿಡಮ್ಮ, ನಾನು ಆಮೇಲೆ ಕುಡಿತೇನೆ. ನಿಮ್ಮ ಅವನಿಗೆ ಇನ್ನೂ ಬಟ್ಟೆ ಒಗೆದು ಮುಗ್ದಿಲ್ವೋ? ಇನ್ನೂ ಎಷ್ಟೊತ್ತಾಗುತ್ತಂತೆ ಬಟ್ಟೆ ಒಗೆಯೋದು?
ಹ್ಞೂ ಅಪ್ಪ, ನಾನು ಬಟ್ಟೆಗಳ ಅಜ್ಜಾಗ್ತಿದ್ದೆ, ಇನ್ನೂ ಸ್ವಲ್ಪ ಇದೆ ಬಟ್ಟೆಗಳು. ಊಟ ಮಾಡ್ತೀರಿ ಅಪ್ಪ, ಅನ್ನ ತಗೊಬರ್ತೇನೆ.
ಮುದ್ದೆನೇ ಸಾಕು ಗೌರಿ, ಇನ್ನೇನು ಬೇಡ. ಹೊಟ್ಟೆ ತುಂಬಿಸು ಸದ್ಯ. ನೋಡಿ, ನನಗೆ ಮುದ್ದೆ ತಿನ್ನಲಿಲ್ಲ ಅಂದರೆ ಸಮಾಧಾನ ಆಗಲ್ಲ. ದಿನಕ್ಕೆ ಮೂರು ಟೈಮ್ ಮುದ್ದೆ ಕೊಟ್ಟರು ತಿಂತೇನೆ. ಹೊಟ್ಟೆ ತುಂಬೋಯ್ತು ಮುದ್ದೆಗೇನೆ. ಗೌರಿ, ಬಾರಮ್ಮ ಇಲ್ಲಿ.
ಅಪ್ಪ, ಅನ್ನ ತಗೊಬರ್ತೇನೆ ಇರಿ. ಒಳಗಡೆ ಹೋಗಿದ್ದು ಬರೋಷ್ಟರಲ್ಲೇ ಕೈ ತೊಳೆದ್ಬಿಟ್ರಲ್ಲಪ್ಪ. ಸ್ವಲ್ಪ ಅನ್ನ ತಗೊಬರೋನು, ಬಿಸಿ ಇತ್ತು ಥರನ ಅಂದ್ಕೊಂಡು ಹೋಗಿದ್ದೆ, ಅಷ್ಟರಲ್ಲಿ ನೀವು ಕೈ ತೊಳೆದ್ಬಿಟ್ರಲ್ಲ.
ಅಯ್ಯೋ ಸಾಕಮ್ಮ ಗೌರಿ, ಇದಕ್ಕೆ ಹೊಟ್ಟೆ ತುಂಬೋಯ್ತು. ಸರಿ, ಚಂದ್ರು ಬಂದ್ನಾ?
ಇನ್ನೂ ಬಂದಿಲ್ಲಪ್ಪ.
ಇಷ್ಟೊತ್ತಾದರೂ ಬಂದಿಲ್ವಾ? ಅವ್ನು ಬರಲಿ, ಅವನು ಮಾಡ್ತೀನಿ. ಸ್ವಲ್ಪನೇ ಜವಾಬ್ದಾರಿ ಇಲ್ಲ ಕಮ್ಮ, ಬೇಜವಾಬ್ದಾರಿ ಮನುಷ್ಯ.
ಹೋಗ್ಲಿ ಬಿಡಪ್ಪ, ಕಲ್ತ್ಕೋತಾನೆ ಮುಂದೆ. ಅವನಿಗೆ ಅಂತ ಅವ್ನ ಜವಾಬ್ದಾರಿ ಬಂದಾಗ ಎಲ್ಲ ಕಲಿತಾನೆ.
ಇನ್ನು ಯಾವಾಗ ಕಲಿತಾನಮ್ಮ? ಕಲಿತಾನೆ ಕಲಿತಾನೆ ಅಂತ ಬಿಟ್ಟು ಬಿಟ್ಟು ಏನೂ ಕಲೀಲಿಲ್ಲ. ಮುಂದೆ ಏನಾಗುತ್ತೋ ಏನೋ ಅವನ ಜೀವನ. ಇಷ್ಟೊತ್ತಾದರೂ ಮನೆಗೆ ಬಂದಿಲ್ಲ ಅಂದರೆ ನೋಡು, ಸ್ವಲ್ಪನೂ ಜವಾಬ್ದಾರಿ ಇಲ್ಲ. ನಿನ್ನ ಮದುವೆ ಬೇರೆ ಹತ್ರದಲ್ಲೇ ಇದೆ, ನಾಳೆ ಬೇರೆ ಹೊರಡಬೇಕು. ಇದು ಯಾವುದೂ ವ್ಯವಸ್ಥೆ ಮಾಡದೆ ಅವನು, ಇದು ಯಾವುದ್ರ ಕಡೆ ಗಮನ ಕೊಡದೆ ಹೋಗಿ ಆಟ ಆಡ್ತೀನಿ ಅಂತಾನಲ್ಲ, ಇದಕ್ಕೆ ಏನು ಹೇಳೋದು ಹೇಳು ಗೌರಿ?
ಹೋಗ್ಲಿ ಬಿಡಿ ಅಪ್ಪ, ಬರ್ತಾನೆ. ಇನ್ನೇನು ಅವನದು ಓದಿ ಮುಗೀತು, ಓದಿದ್ದಾಯ್ತು, ಇನ್ನು ಕೆಲ್ಸಕ್ಕೆ ಸೇರ್ಕೋತಾನೆ. ಆಗ ಅವ್ನು ದುಡಿಬೇಕಾದ್ರೆ ಅವನಿಗೆ ಆ ಕಷ್ಟ ಗೊತ್ತಾಗುತ್ತೆ, ಆವಾಗ ಜವಾಬ್ದಾರಿ ಬರುತ್ತೆ. ಸುಮ್ಮನಿರಿ ಅಪ್ಪ, ನೀವೇನೂ ಟೆನ್ಷನ್ ತಗೋಬೇಡಿ. ಹೌದು, ಅಮ್ಮನ ಜೊತೆ ಜಗಳ ಮಾಡಿದ್ರಂತೆಲ್ಲ, ಸುಮ್ಮನೆ ಆತಿಗೆ ಜಗಳ ಮಾಡೋಕೆ ಹೋದ್ರಿ, ಅಮ್ಮಂದೇನು ತಪ್ಪಿದೆ? ಚಂದ್ರನೇ ಕ್ರಿಕೆಟ್ ಆಡ್ಕೊ ಬರ್ತೀನಿ ಅಂದ್ಬಿಟ್ಟು ಹೋದ. ಅಮ್ಮ ಎಷ್ಟು ಹೇಳಿದ್ರು ಕೇಳಲಿಲ್ಲ.
ಹೋಗಲಿ ಬಿಡು ಗೌರಿ, ಯಾರು ಅರ್ಥ ಮಾಡ್ಕೋತಾರೆ ನನ್ನ? ನೀನೇನೋ ಅರ್ಥ ಮಾಡ್ಕೋತೀಯ. ಟೆಂಪೋ ಬಾಡಿಗೆ ಒಪ್ಪಕ್ಕೆ ಹೋಗಿದ್ದೆ, ನಿನ್ನ ಹತ್ರ ಸ್ವಲ್ಪ ದುಡ್ಡಿದ್ರೆ ಕೊಡು ಅಂತ ಕೇಳಿದೆ ನಿಮ್ಮಮ್ಮನ್ನ. ಅದಕ್ಕೆ ನಿಮ್ಮಮ್ಮ ಜಗಳಕ್ಕೆ ಬಂದುಬಿಡೋದ.
ಅಯ್ಯೋ ಅಪ್ಪ, ಅಮ್ಮನ ಹತ್ರ ಎಲ್ಲಿದೆ ಹೇಳಿ? ಅಮ್ಮ ಹತ್ರ ಇದ್ದಿದ್ರೆ ಕೊಡ್ತಾ ಇರಲಿಲ್ವೇ? ನಿಮ್ಮ ಹತ್ರ ದುಡ್ಡಿಲ್ಲ ಅಂದ್ರೂ ನೋಡ್ತಾ ಕೂತ್ಕೋತಿದ್ರ? ನೀವು ಕೇಳೋದಕ್ಕೂ ಮುಂಚೆ ಕೊಟ್ಬಿಡ್ತಿದ್ರು. ಪಾಪ, ಅಮ್ಮನ ಹತ್ರ ಒಂದು ರೂಪಾಯಿನೂ ಇಲ್ಲ.
ಹೋಗ್ಲಿ ಬಿಡು ಗೌರಿ, ನಾನು ಹಾಲು ಕರಿಬೇಕು. ಆ ಪಾತ್ರೆ ತಗೋಬಾ, ಕರ್ಕೊಂಡು ಡೈರಿಗೆ ಹಾಲು ಹಾಕ್ಬಿಟ್ಟು ಬರ್ತೇನೆ.
ಸರಿಯಪ್ಪ, ತಂದು ಕೊಡ್ತೇನೆ. ನೀವು ಇಷ್ಟೊತ್ತಲ್ಲಿ ಊಟ ಮಾಡಿದ್ರಲ್ಲ, ಮಧ್ಯಾಹ್ನ ಹಾಸ್ಕೊಂಡು ಮಧ್ಯಾಹ್ನ ಬಂದಿದ್ರಂತೆಲ್ಲ ಊಟ ಮಾಡ್ಕೋಗತ್ತಾನೆ.
ಕೆಲಸ ಒಂದಿದ್ದರೆ ಯಾವ ಊಟ ಸೇರುತ್ತಮ್ಮ? ಊಟನೂ ಬೇಡ, ಏನೂ ಬೇಡ, ಮೊದಲು ಕೆಲಸ ಮುಗಿಸ್ಬಿಟ್ರೆ ಸಾಕು ಅನ್ನಾಗಿತ್ತು. ಅಂತೂ ಆಟೋ ಬಾಡಿಗೆ ಒಪ್ಕೊಬಂದೆ. ಇವಾಗ ನನಗೆ ಸ್ವಲ್ಪ ನಿರಾಳ ಆಯಿತು ನೋಡು. ಇನ್ನೇನಿದ್ರು ನಾಳೆ ಜನ ಉಂಟಿಸ್ಕೊ ಹೋಗಿ ನೋಡ್ಕೊಬಂದ್ಬಿಟ್ರೆ ಅಷ್ಟೇ ಸಾಕು. ನಿನ್ನ ಮದುವೆ ಮಾಡಿ ಮುಗಿಸೋವರೆಗೂ ನನಗೆ ಸಮಾಧಾನ ಇಲ್ಲ ಗೌರಿ.
ಅಯ್ಯೋ ಅಪ್ಪ, ಮದುವೆ ಆಗುತ್ತೆ. ನೀವೇನು ಟೆನ್ಷನ್ ತೊಗೊಂಡು ಆರೋಗ್ಯ ಹಾಳು ಮಾಡ್ಕೋಬೇಡಿ. ಮೊದಲು ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ನನ್ನ ಮದುವೆ ಹೇಗೋ ಆಗುತ್ತೆ. ನನ್ನ ಮದುವೆಗೋಸ್ಕರ ನೀವು ಚಟ್ಪಟ್ಸೋದು ನೋಡ್ರೆ ನನಗೆ ಬೇಜಾರಾಗುತ್ತಪ್ಪ. ನಿಮ್ಮ ಹತ್ರ ಎಷ್ಟಿದೆ ಅಷ್ಟಕ್ಕೆ ಮಾಡಿ ಮುಗಿಸಿ. ನಾನು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಅದ್ದೂರಿಯಾಗಿ ಮಾಡಿ ಸಾಲ ಮಾಡ್ಕೋಬೇಡಿ. ನನಗೆ ನೀವು ಹೇಗೆ ಮಾಡಿದ್ರು ಖುಷಿನೇ. ದೇವಸ್ಥಾನಕ್ಕೆ ಕರ್ಕೋಗಿ ತಾಳಿ ಕಟ್ಟಿಸಿದ್ರು ಖುಷಿನೇ ಅಪ್ಪ. ನನ್ನ ಮದುವೆಗೆ ಅಂತ ನೀವು ಸಾಲ ಮಾಡಿಕೊಂಡು ಪರದಾಡಬೇಡಿ.
ಅಯ್ಯೋ ಗೌರಿ, ನೀನೇನು ಅದ್ರ ಬಗ್ಗೆ ಚಿಂತೆ ಮಾಡಬೇಡ. ನೀ ಸುಮ್ಮನೆ ಇರು. ನನ್ನ ಮಗಳ ಮದುವೆನ ನಾನು ಹೇಗೇಗೋ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀನಿ. ನಿನ್ನ ಮದುವೆ ಅಲ್ಲದೆ ಇನ್ಯಾರು ಮದುವೆ ಮಾಡಲಿ ಹೇಳು ಗೌರಿ? ಸುಮ್ಮನೆ ಇರು, ನೀ ಏನು ಮಾತಾಡಬೇಡ. ಯಾವ ಸಾಲನೂ ಇಲ್ಲ, ಏನೂ ಇಲ್ಲ. ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ. ಏನೋ ಸ್ವಲ್ಪ ಸಾಲ ಆಗ್ಬೋದು, ಮುಂದಿನ ವರ್ಷ ಗಂಟ ತೀರಿಸ್ಕೋತೇನೆ. ಗದ್ದೆ ಗಿದ್ದೆ ಬಳ್ಕೊಂಡು ಹಾಲು ಗೀಲು ಕರ್ಕೊಂಡು ಡೈರಿಗೆ ಹಾಕ್ಕೊಂಡು ಬಂದಷ್ಟರಲ್ಲಿ ತೀರಿಸ್ಕೊಡ್ತೀನಿ. ಅದಕ್ಕೆ ಯಾಕೆ ಯೋಚನೆ ಮಾಡಬೇಕು?
ಸರಿಯಪ್ಪ, ತಟ್ಟೆ ಇರಿಸ್ಬಿಟ್ಟು ಬರ್ತೇನೆ ಇರಿ.
ಗೌರಿ, ನಾ ಕೊಟ್ಟಿಗೆಲಿ ಇರ್ತೇನೆ, ಹಸುಗೆ ತಿಂಡಿ ತಿನ್ನಿಸ್ತಿರ್ತೇನೆ. ನೀನು ಒಂದು ಪಾತ್ರೆ ತಗೊಬಂದ್ಬಿಡು ಹಾಲು ಕರೆಯೋಕ್ಕೆ.
ಸರಿಯಪ್ಪ. ಪಾಪ ನಮ್ಮಪ್ಪ ನನ್ನ ಮದುವೆಗೋಸ್ಕರ ಇಷ್ಟು ಹೊಡೆದಾಡ್ತಿದ್ದಾರೆ ಒಬ್ಬರೇ. ನನಗೂ ಬೇಜಾರಾಗುತ್ತೆ.
ಹೊಟ್ಟೆ ತುಂಬಿತು. ಇನ್ನು ಸಂಜೆಗೆ ಏನು ಊಟ ಸೇರುತ್ತೆ? ಇವಾಗಲೇ ಊಟ ಮಾಡಿದ್ದೀನಲ್ಲ, ಒಂದು ಲೋಟ ಟೀ ಕುಡ್ಕೊಬಿಟ್ರೆ ಅದೇ ಹೊಟ್ಟೆ ತುಂಬೋಗುತ್ತೆ. ಸರಿ, ಹಾಲು ಕರಿಯೋಕ್ಕೆ ತಡ ಆಗ್ಬೋದು, ನಾನು ಹೋಗಿ ಹಾಲು ಕರಿತಿರ್ತೇನೆ, ತಿಂಡಿ ತಿನ್ನಿಸ್ಬಿಟ್ಟು ಹಸುಗೆ.